ದೇವ್ರ ಬಗ್ಗೆ ಹೇಳ್ಬೇಕಾದ್ರೆ, ಇದ್ದಿದಂದ್ರೆ ಗುದ್ದಿಗತೆ ಆತಂತಂದ್ರ ಹಿರುವಯ ಗಾದಿ ಮತ್ತದ. ಇದ್ದಿದಂದ್ರೆ ಗುದ್ದಿಗತೆ ಆಗ್ತದ. ಯಾಕಂದ್ರೆ ಒಂದು ಉದಾಹರಣೆ ಕೊಟ್ಟು ಹೇಳ್ತೇನೆ ನಿಮಗೆ. ಹಿಂಗೆ ಪ್ರತಿದಿನ ಸಮಯ ಆಗಿದೆ, ಕ್ಷಮಿಸಬೇಕು. ಈಗಲೇ ತಮಗೆಲ್ಲ ತಿಳಿಸಿದ ಪ್ರಕಾರ ಒಂದು ಮನೆಯಲ್ಲಿ ಒಬ್ಬ ಸ್ವಾಮಿ ಮನೆಗೆ ಹೋಗಿ, ಇದ್ದಿ ಅಂದ್ರೆ ಗುದ್ದಿ ಅಂತ ಭಿಕ್ಷಾಂದೇಹಿ, ಇದ್ದಿ ಅಂದ್ರೆ ಗುದ್ದಿ ಅಂತ ಭಿಕ್ಷಾಂದೇಹಿ ಅಂತ ಸ್ವಾಮಿ ಅಂತಂತ. ಒಂದ್ ದಿವ್ಸ ಅಂದ್ರು, ಎರಡು ದಿವ್ಸ ಅಂದ್ರು, ಅಂದಾಗ ಮುಂದೆ ಎಂತ ಗುಂಡಪ್ಪನಂತ ಮನುಷ್ಯ ಇದ್ರು. ಅಂದ್ರೆ ಒಬ್ರು ಸಣ್ಣ ಶರಣಿದ್ರು. ಆ ಶರಣಿಯಲ್ಲಿ ಬಂದು ಒಬ್ಬ ಹೆಣ್ಮಗು ಬಂದು, "ಏ ಸ್ವಾಮಿ, ಹಿಂಗಂದ್ರೆ ಏನು ಇದು ಒಂದು ಇದ್ದ ಗುದ್ದಿ ಐತೆ" ಅಂತಂದ್ರ, ಅವ ಅಂದಂತ, "ಇಲ್ಲ, ನಾನು ನಿಂಗೆ ಹೇಳಲ್ಲ, ನಿಂಗೆ ಸಿಟ್ಟು ಬರ್ತಂತಂದ." ಅಂದ್ರು ಕೂಡ ಬಾ ಇಲ್ಲಿ ಒಂದು ಕೈ ನೀಡ್ದಂತ, ಏನೋ ಹಿಂಗಂದ್ರೆ ಅಂತ, "ಏ ಬಲಿ ಹಿಟ್ ನೀಡೋದಂತವ." ಹಾ, ಹಿಂಗಂತ ಅಂತ ಹುಡ್ಲಕ್ ಶುರು ಮಾಡ್ದಂತಕಿ. ಅಂದ್ರೆ ಏನು, ಈ ಕಾಲದಾಗ ಕುಡಿಯೋರಿಗೆ ಕುಡಿಬೇಡ ಅಂದ್ರೆ ಸಿಟ್ಟು ಬರ್ತದೆ, ತಿನ್ಬೋರಿ ತಿನ್ಬೇಡ ಅಂದ್ರೆ ಸಿಟ್ಟು ಬರ್ತದೆ, ಕೆಟ್ಟ ಮಾಡಿ ಕೆಟ್ಟ ಮಾಡುವ ಸಿಟ್ಟು ಬರ್ತದೆ, ಬಿಗರಿ ಬಿಗಬೇಡ ಅಂದ್ರೆ ಸಿಟ್ಟು ಬರ್ತದೆ, ಸರಿ ಕುಡಿಯೋರಿಗೆ ಮತ್ತಿಷ್ಟು ಬೇಡ ಮತ್ತಿಷ್ಟು ಪ್ರಯತ್ನ ಮಾಡ್ತಾರೆ ಅಂತ ತಿಳ್ಕೊಂಡು ಆ ಮಡಿವಾಳ ಮಾಚಿದೇವರು ಪ್ರತಿಯೊಬ್ಬರು ಅವ್ರು ಇದ್ದಂಥ ಗಣಾಚಾರ್ಯ ವಚನಗಳನ್ನ ನಾವೆಲ್ಲ ತಿಳ್ಕೊಳ್ಬೇಕು. ಒಂದೇ ಒಂದು ವಚನ ತಾವೆಲ್ಲರೂ ನಾ ಅಂತೀನಿ, ನೀವೆಲ್ಲ ಅನ್ಬೇಕಂತ ನನ್ನ ಅನಿಸಿಕೆ ಅದ ಅಂತ ಅಂದು ನಾನು ಮುಗ್ತೀನಿ. ದಯವಿಟ್ಟು ಎಲ್ಲರೂ ಆ ವಚನ ಅನ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಯ್ಯ ಖಂಡವ ತಿಂದು, ಹೆಂಡವ ಕುಡಿದು, ರಂಡಿಯ ಸಂಪರ್ಕ ಮಾಡಿ ದಂಡವ ಕೊಡುವ ಜಗಭಂಡ ತಾಯಿಗಂಡ ಇಂತಹ ಹೆಂಡಗಾರರಿಗೆ ಸದ್ಭಕ್ತ ವೀರ ಮಹೇಶ್ವರ ಎಂದು, ಸದ್ಭಕ್ತ ವೀರ ಮಹೇಶ್ವರ ಎಂದು ಮನದಲ್ಲಿ ಹೊಳೆದಡೆ ಹೆಂಡಿಯ ಹುಳದಲ್ಲಿಕ್ಕೋದು ನಿಮ್ಮ ಶರಣ ಕಲಿದೇವರ ದೇವ, ನಿಮ್ಮ ಶರಣ ಕಲಿದೇವರ ದೇವ. ಇನ್ನು ಅನೇಕ ಕ್ರಾಂತಿಕಾರಿ ವಚನಗಳು ಮಡಿವಾಳ ಮಾಚಿದೇವರು ಇವೆ. ಅವು ಸುಮಾರು 56ನೇ ಇಸ್ವಿಯಿಂದ ಕೂಡ ನಮ್ಮಲ್ಲಿ ಬುಕ್ ಇದೆ. ಅದು ಯಾವ